Hi friends, welcome to my YouTube channel Chandru Gadag. ನಾನು ಮಾಡೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. Hi friends, welcome to the my channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಟಾಪಿಕ್ ಅಲಂಕಾರ. ಅಲಂಕಾರ ಎಂದರೆ ಸೌಂದರ್ಯವನ್ನು ಹೆಚ್ಚಿಸುವುದು ಎಂದರ್ಥ. ಅಲಂಕಾರಿಕ ಪರಿಭಾಷೆಯಲ್ಲಿ ಪದ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಶಬ್ದಾರ್ಥ ವೈಖರಿಗಳೇ ಅಲಂಕಾರಗಳು. ಅಲಂಕಾರದಲ್ಲಿ ನಮಗೆ ನಾಲ್ಕು ಅಂಶಗಳು ಪ್ರಮುಖವಾಗಿ ಕಾಣಬಹುದು: ಉಪಮಾನ, ಉಪಮೇಯ, ಉಪಮಾವಾಚಕ, ಸಮಾನ ಧರ್ಮ. ಹಾಗಾದರೆ ಒಂದೆರಡು ಉದಾಹರಣೆ ನೋಡೋಣ. ನಾವು ಯಾವುದಕ್ಕೆ ಹೋಲಿಸುತ್ತದೆ ಹೋಲಿಸುತ್ತೇವೆಯೋ ಆ ವಸ್ತುವೇ ಉಪಮಾನ. ಲೋಕ ಪ್ರಸಿದ್ಧವಾದ ವಸ್ತುವೇ ಉಪಮಾನ. ಹಾಗಾದರೆ ಉಪಮೇಯ ಯಾವುದೇ ತನ್ನನ್ನು ಹೋಲಿಸಿಕೊಳ್ಳುತ್ತದೆಯೋ ಅದು ಆ ವಸ್ತುವೇ ಉಪಮೇಯ. ಇನ್ನು ಉಪಮಾವಾಚಕ. ಉಪಮಾವಾಚಕ ಶಬ್ದ ಹೋಲಿಕೆಗಾಗಿಯೇ ಇರುವ ಅಂತೆ, ಅಂತೆವೋಲ್, ಅಂತಿರೆ, ಅಂದದಿ, ಅಂಗ ಇತ್ಯಾದಿ ಶಬ್ದಗಳು ಉಪಮಾವಾಚಕ ಶಬ್ದಗಳು. ಸಮಾನ ಧರ್ಮ ಉಪಮಾನ ಮತ್ತು ಉಪಮೇಯಗಳ ಮಧ್ಯೆ ಹೋಲಿಕೆಗಾಗಿ ಇರುವ ಅಂಶವೇ ಸಮಾನ ಧರ್ಮ. ನೋಡ್ರಿ ಪ ನೋಡಿ ಫ್ರೆಂಡ್ಸ್, ಇವೆಲ್ಲ ಪಾಯಿಂಟ್ಸ್ ಎಲ್ಲ ತುಂಬ ಈಸಿ ಇದ್ದಾವೆ, ಅರ್ಥ ಮಾಡ್ಕೊಳ್ಳಿ. ಇನ್ನೂ ಒಂದು ಉದಾಹರಣೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಅವಳ ಮುಖ ಚಂದ್ರನಂತೆ ಕಾಂತಿಯುಕ್ತವಾಗಿದೆ. ಇದರದ್ದು ಉಪಮಾನ ಚಂದ್ರನ, ಉಪಮೇಯ ಮುಖ, ಸಮಾನ ಧರ್ಮ ಕಾಂತಿಯುಕ್ತ. ಹೌದಿಲ್ರಿ? ಇಲ್ಲಿ ನೋಡ್ರಿ, ಅವಳ ಮುಖ ಇದೆ, ಯಾರಂತಾರ್ರಿ? ಚಂದ್ರನಂತೆ ಕಾಂತಿಯುಕ್ತವಾಗಿದೆ. ಹೌದಿಲ್ರಿ? ಒಬ್ಬರನ್ನ ಇನ್ನೊಬ್ರಿಗೆ ಹೋಲಿಸೋದು. ಇನ್ನು ದಸರಾ ಕಾಲದ ಮೈಸೂರು ನವವಧುವಿನಂತೆ ಸಿಂಗಾರಗೊಂಡಿರುತ್ತದೆ. ಉಪಮಾನ ನವೋದ ನವವಧು, ಉಪಮೇಯ ಮೈಸೂರು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಸಿಂಗಾರ. ನೋಡ್ರಿ, ಇವರು ಮೈಸೂರನ್ನು ಒಂದು ನವವಧುವಿಗೆ ಹೋಲಿಸಿದ್ದಾರೆ. ಹೌದಲ್ಲ ಫ್ರೆಂಡ್ಸ್? ಇಷ್ಟು ಈಸಿ ಇದೆ. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಉಪಮಾನ ಹಕ್ಕಿಗಳು, ಉಪಮೇಯ ಗಾಳಿಪಟ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಹಾರಾಡುತ್ತಿದ್ದವು. ನೋಡ್ರಿ, ಗಾಳಿಪಟ ಯಾವುದಕ್ಕೆ ಹೋಲಿಸಿದಾರ್ರಿ? ಹಕ್ಕಿಗಳಿಗೆ. ಹಾಗಾದರೆ ನೆಕ್ಸ್ಟ್, ಅಲಂಕಾರಗಳಲ್ಲಿ ಎಷ್ಟು ವಿಧಗಳಿವೆ ಅಂದರೆ ಎರಡು ವಿಧಗಳಿವೆ. ಅಲಂಕಾರಗಳಲ್ಲಿ ಎರಡು ವಿಧಗಳಿವೆ, ಅರ್ಥಾಲಂಕಾರ ಮತ್ತು ಶಬ್ದಾಲಂಕಾರ. ಹಾಗಾದರೆ ಅರ್ಥಾಲಂಕಾರ ಅನ್ನೋದು ಏನಂತ ತಿಳ್ಕೊಳ್ಳೋಣ. ಅರ್ಥ ಚಮತ್ಕಾರಗಳ ಮೂಲಕ ಕಾವ್ಯಕ್ಕೆ ಕವಿತೆಯನ್ನು ಕಾವ್ಯಕ್ಕೆ ಕಾಂತಿಯನ್ನುಂಟು ಮಾಡುವ ಅಲಂಕಾರವೇ ಅರ್ಥಾಲಂಕಾರ ಎನ್ನುವರು.
ನೋಡ್ರಿ, ಅರ್ಥ ಚಮತ್ಕಾರ. ಈಗ ಅರ್ಥ ಕೊಡುತ್ತೆ ಅದು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಸ್ಪೆಷಲಾಗಿ ಕಾಣುತ್ತೆ, ಅಲ್ಲಿ ಒಂದು ಸ್ವಲ್ಪ ಚೇಂಜ್ ಆಗಿರುತ್ತೆ ರೀ. ಹಾಗಾದರೆ ಅರ್ಥಾಲಂಕಾರದಲ್ಲಿ ಸುಮಾರು ಒಂದುನೂರ ಇಪ್ಪತ್ತು ಬಗೆಯ ಬಗೆಗಳಿವೆ. ಅದರೊಳಗೆ ಪ್ರಮುಖವಾದವುಗಳೆಂದರೆ ಉಪಮಾ ಅಲಂಕಾರ, ರೂಪಕ ಅಲಂಕಾರ, ದೃಷ್ಟಾಂತ ಅಲಂಕಾರ, ಅರ್ಥಾಂತರನ್ಯಾಸ ಅಲಂಕಾರ, ಶ್ಲೇಷಾಲಂಕಾರ, ದೀಪಕ ಅಲಂಕಾರ, ಉತ್ಪ್ರೇಕ್ಷ ಅಲಂಕಾರ. ಇವು ಏಳು ಪ್ರಮುಖವಾದವು. ಇದರೊಳಗೆ ನಮಗೆ ಎಷ್ಟು ಮುಖ್ಯವಾಗಿವು ಎಕ್ಸಾಮ್ ದೃಷ್ಟಿ ಅಂದ್ರೆ ಅಂದರೆ ಉಪಮಾ ಅಲಂಕಾರ, ರೂಪಕ ಅಲಂಕಾರ, ದೃಷ್ಟಾಂತ ಅಲಂಕಾರ, ಅರ್ಥಾಂತರನ್ಯಾಸ ಅಲಂಕಾರ, ಇವಷ್ಟು ಮುಖ್ಯ ಆಗ್ಯಾವ್ರಿ ಎಕ್ಸಾಮ್ ದೃಷ್ಟಿಯಿಂದ. ಇನ್ನು ಮೊದಲನೇದಾಗಿ ಉಪಮಾ ಅಲಂಕಾರ ಅಂದರೆ ಏನಂತ ತಿಳ್ಕೊಳ್ಳೋಣ. ಎರಡು ವಸ್ತುಗಳಲ್ಲಿ ಪರಸ್ಪರ ಇರುವ ಹೋಲಿಕೆಯನ್ನು ಉಪಮಾ ಅಲಂಕಾರ ಎನ್ನುತ್ತೇವೆ. ನೋಡ್ರಿ, ಎರಡು ವಸ್ತುಗಳಿಗೆ ಪರಸ್ಪರ ಹೋಲಿಕೆ ಇರುತ್ತೆ ರೀ, ಅದನ್ನು ಉಪಮಾ ಅಲಂಕಾರ ಅನ್ನುತ್ತಾರೆ. ಉದಾಹರಣೆ, ಇಬ್ಬರ ಹೆಸರು ತಗೊಂಡಿದ್ದೀವಿ, ಬೇಲೇರ್ ಅನ್ನೋ ಹುಡುಗ ಮತ್ತು ಸುಮಾ ಅನ್ನೋ ಹುಡುಗಿ. ಬೇಲೇರಿಯು ಸುಮಾಳಿಗಿಂತ ದಡ್ಡನಾಗಿದ್ದಾನೆ. ಉಪಮಾನ ಸುಮ, ಉಪಮೇಯ ಬೇಲೇರಿ, ಸಮಾನ ಧರ್ಮ ದಡ್ಡ, ಉಪಮಾವಾಚಕ ಶಬ್ದ ಅನ್ ಇಂತ. ಅಲಂಕಾರ ಯಾವುದ್ರಿ? ಉಪಮಾ ಅಲಂಕಾರ. ಸಮನ್ವಯ: ಉಪಮಾನವಾದ ಸುಮಾಳು ಉಪಮೇಯವಾದ ಬೇಲೇರಿಗೆ ಹೋಲಿಸಿ ವರ್ಣಿಸಲಾಗಿದೆ. ಇಂತ ಎಂಬ ಶಬ್ದ ಉಪಮಾವಾಚಕ ಶಬ್ದವನ್ನು ದಡ್ಡ ಎಂಬ ಸಮಾನ ಧರ್ಮವನ್ನು ಮೀರಿ ನಾಲ್ಕು ಅಂಶಗಳನ್ನು ತಿಳಿಸಿರುವುದರಿಂದ ಇದನ್ನು ಉಪಮಾ ಅಲಂಕಾರ ಎನ್ನುತ್ತೇವೆ. ನೋಡ್ರಿ, ಇಲ್ಲಿ ಹೇಗೆ ಒಂದೊಂದು ಬಿಡಿಬಿಡಿಸಿ ಬರೆದಿರ್ತೀವಿ ನೋಡಿ, ಉಪಮಾನ, ಉಪಮೇಯ, ಸಮಾನ ಧರ್ಮ, ಉಪಮಾವಾಚಕ ಶಬ್ದ, ಅಲಂಕಾರ, ಇವೆಲ್ಲವೂ ಇದಾವಲ್ರಿ. ಇವುಗಳನ್ನು ಒಟ್ಟಾರೆಯಾಗಿ ಒಂದು ಪ್ಯಾರಾಗ್ರಾಫ್ ಟೈಪ್ ಬರಿಬೇಕ್ರಿ, ಅದನ್ನು ಸಮನ್ವಯ ಅಂತ ಕರಿತೀವಿ ರೀ. ಇನ್ನು ಎರಡನೆಯ ಉದಾಹರಣೆ, ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳೆ ದಂಡೆಯಲ್ಲಿರುವ ಕರಕೀಯ ಕುಡಿಯಂಗ ಹಬ್ಬಲಿ ಅವರ ರಸಬಳ್ಳಿ. ಹಾಗಾದರೆ ಉಪಮಾನ ರಸಬಳ್ಳಿ, ಉಪಮೇಯ ಹಾಲುಂಡ ತವರು, ಸಮಾನ ಧರ್ಮ ಕರಕಿಯ ಕುಡಿ, ಉಪಮಾವಾಚಕ ಶಬ್ದ ಅಂಗ. ಅಲಂಕಾರ ಯಾವುದ್ರಿ ಅಂದ್ರೆ ಉಪಮಾ ಅಲಂಕಾರ. ಸಮನ್ವಯದಲ್ಲಿ ಏನಿರುತ್ತೆ ಅಂತ ನೋಡೋಳ್ರಿ. ಉಪಮಾನವಾದ ರಸಬಳ್ಳಿ ಉಪಮೇಯವಾದ ಹಾಲುಂಡ ತವರಿಗೆ ಹೋಲಿಸಿ ವರ್ಣಿಸಲಾಗಿದೆ. ಅಂಗ ಎಂಬ ಉಪಮಾವಾಚಕ ಶಬ್ದವನ್ನು ಕರಕೀಯ ಕುಡಿಯಂಗ ಎಂಬ ಸಮಾನ ಧರ್ಮವನ್ನು ಮೀರಿ ನಾಲ್ಕು ಅಂಶಗಳನ್ನು ತಿಳಿಸಿರುವುದರಿಂದ ಇದನ್ನು ಉಪಮಾ ಅಲಂಕಾರ ಎನ್ನುತ್ತೇವೆ. ಇಷ್ಟು ಸರಳದವ್ರು ಇವು, ಸ್ವಲ್ಪ ತಿಳ್ಕೊಬೇಕ್ರಿ ನಾವು. ಸ್ವಲ್ಪ ಒಂದು ಅರ್ಥ ಆದ್ರೆ ಇಡೀ ಅಲಂಕಾರವೆಲ್ಲವೂ ಅರ್ಥ ಆಗತ್ತೆ ರೀ. ನೋಡ್ರಿ ನೋಡ್ರಿ ಇನ್ನೊಂದು ಉದಾಹರಣೆ, ಅವಳ ಸಿರಿಕಂಠ ಕೋಗಿಲೆಯಂತೆ ಇಂಪಾಗಿದೆ, ಸುಸ್ಮಿತಾಳ ನಗು ಹುಚ್ಚಿಗಿಂತ ಸುಂದರವಾಗಿದೆ. ನೋಡ್ರಿ, ಇವೆಲ್ಲ ನೀವು ಟ್ರೈ ಮಾಡಿರಿ, ಇವೆರಡಿದ್ದಾವೆ, ನೀವು ಟ್ರೈ ಮಾಡಿ ನೋಡೋಣ ಹೇಗಿರುತ್ತೆ ಅಂತ.
ಇನ್ನು ಎರಡನೆಯದಾಗಿ ರೂಪಕ ಅಲಂಕಾರ. ಉಪಮೇಯ ಮತ್ತು ಉಪಮಾನಗಳು ಎರಡೂ ಒಂದೇ ಎಂದು ಭೇದವಿಲ್ಲದೆ ಭೇದವಿಲ್ಲದಂತೆ ಹೇಳುವ ಅಲಂಕಾರವೇ ರೂಪಕ ಅಲಂಕಾರ. ನೋಡ್ರಿ ಉದಾಹರಣೆ, ಸು ಸೀತೆಯ ಮುಖ ಕಮಲ ಅರಳಿತು. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ಅಲಂಕಾರ ಯಾವುದ್ರಿ ಅಂದ್ರೆ ರೂಪಕ ಅಲಂಕಾರ. ಇಲ್ಲಿ ಒಬ್ಬರ ಬಗ್ಗೆ ವರ್ಣನೆ ಮಾಡೋದ ರೂಪಕ ಅಲಂಕಾರ ರೀ. ಸಮನ್ವಯ ಉಪಮೇಯವಾದ ಸೀತೆಯ ಮುಖವು ಉಪಮಾನವಾದ ಕಮಲವು ಎರಡೂ ಒಂದೇ ಎಂದು ಹೇಳುವುದನ್ನು ರೂಪಕ ಅಲಂಕಾರ ಎನ್ನುವರು. ಇನ್ನು ಎರಡನೇ ಉದಾಹರಣೆ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ. ಉಪಮೇಯ ಕಾಲು ದೇಹ, ಉಪಮಾನ ಕಂಬ ದೇಗುಲ. ಅಲಂಕಾರ ಯಾವುದ್ರಿ ಅಂದ್ರೆ ರೂಪಕ ಅಲಂಕಾರ. ಸಮನ್ವಯ ಕಾಲು ಮತ್ತು ದೇಹ ಎಂಬ ಉಪಮೇಯವು ಕಂಬ ಮತ್ತು ದೇಗುಲ ಎಂಬ ಉಪಮಾನವು ಎರಡೂ ಒಂದೇ ಎಂದು ಹೇಳುವುದನ್ನು ರೂಪಕ ಅಲಂಕಾರ ಎನ್ನುವರು. ಉಪಮೇಯ ಇದೆ ಅಲ್ರಿ, ಉಪಮಾನಕ್ಕೆ ಹೋಲಿಸ್ತೀವಿ, ಅದೇ ರೂಪಕ ಅಲಂಕಾರ. ಇಷ್ಟು ಈಸಿ ಇದೆ ರೀ. ಪ್ರೇಮದಿಂದ ವನದಿ ನಾನು ತವರ ತೋಟ ಮರೆತೆನು. ಉಪಮೇಯ ಏನ್ರಿ? ಪ್ರೇಮ. ಉಪಮಾನ ತೋಟ. ಅಲಂಕಾರ ರೂಪಕ ಅಲಂಕಾರ. ಸಮನ್ವಯ ಪ್ರೇಮ ಎಂಬ ಉಪಮೇಯವು ತೋಟ ಎಂಬ ಉಪಮಾನವು ಎರಡೂ ಒಂದೇ ಎಂದು ಹೇಳುವುದೇ ರೂಪಕ ಅಲಂಕಾರ. ಅದಾದಮೇಲೆ ಎರಡು ಒಂದು ಮೂ ನಾಲ್ಕು ಉದಾಹರಣೆ ಇದೆ ನೋಡ್ರಿ, ನೀವೇ ಟ್ರೈ ಮಾಡಿ. ನಿನ್ನ ಕರುಣೆ ಕಡಗೋಲಾಗಿ ಮಥಿಸುತ್ತಿಹುದು ನನ್ನ. ಮನೆಯೇ ಮಂತ್ರಾಲಯ, ಮನೆ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಇವು ನಾಲ್ಕು ಆ ರೂಪಕ ಅಲಂಕಾರನ ರೀ. ನೀವು ಟ್ರೈ ಮಾಡಿ ನೋಡ್ರಿ, ಈಸಿ ಇದೆ. ಇನ್ನು ಮುಂದಿನ ಅಲಂಕಾರ ಯಾವುದ್ರಿ ಅಂದ್ರೆ ದೃಷ್ಟಾಂತ ಅಲಂಕಾರ. ಎರಡು ಬೇರೆ ಬೇರೆ ವಾಕ್ಯಗಳು ಸಾದೃಶ್ಯದಿಂದ ಒಂದಕ್ಕೊಂದು ಬಿಂಬ ಪ್ರತಿಬಿಂಬದಂತೆ ತೋರಿಸಿದರೆ ಅದು ದೃಷ್ಟಾಂತ ಅಲಂಕಾರ ಎನ್ನುತ್ತೇವೆ. ನೋಡ್ರಿ ಫ್ರೆಂಡ್ಸ್, ಎರಡು ಬೇರೆ ಬೇರೆ ವಾಕ್ಯಗಳು ಇರ್ತಾವ್ರಿ, ಅವು ಒಂದಕ್ಕೊಂದು ಹೆಂಗಿರ್ತವೆ? ಬಿಂಬ ಪ್ರತಿಬಿಂಬದಂತೆ ಇರ್ತಾವೆ, ಅದು ದೃಷ್ಟಾಂತ ಅಲಂಕಾರ ರೀ. ಈಗ ಉದಾಹರಣೆ ನೋಡ್ರಿ, ಗಾದೆ ಮಾತಿದೆ, ನಿಮ್ಗೆ ಈಸಿ ಆಗಲಿ ಅಂಥೇಳಿ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇವೆರಡು ಬೇರೆ ಅಲ್ಲ, ಈಸಿ, ಒಂದೇ, ಇಷ್ಟೇ ಸರಳ. ಅಲಂಕಾರ ದೃಷ್ಟಾಂತ ಅಲಂಕಾರ. ಸಮನ್ವಯ ಏನು? ಮಾತಿನ ಮಹತ್ವವನ್ನು ತಿಳಿದವನು ಯಾವುದೇ ರೋ ಯಾವುದೇ ಕಾರಣಕ್ಕೂ ಜಗಳವಾಡುವುದಿಲ್ಲ. ಊಟದ ಅರಿದು ಅರಿವು ಇದ್ದವನ ಹತ್ತಿರ ರೋಗಗಳು ಸುಳಿಯುವುದಿಲ್ಲ. ಇಲ್ಲಿ ಒಂದು ಹೇಳಿಕೆ ಮತ್ತೊಂದು ಹೇಳಿಕೆಯಲ್ಲಿ ಬಿಂಬ ಪ್ರತಿಬಿಂಬದ ಪ್ರತಿಬಿಂಬ ಭಾವವು ಉಪಮಾನ ಮತ್ತು ಉಪಮೇಯಗಳೆರಡರಲ್ಲೂ ವ್ಯಕ್ತವಾಗಿರೋದ್ರಿಂದ ಇದು ದೃಷ್ಟಾಂತ ಅಲಂಕಾರ ಎನ್ನುವರು. ಇನ್ನು ಎರಡನೆಯ ಉದಾಹರಣೆ ಯಾವುದೇನಂದ್ರೆ ಊರು ಉಪಕಾರ ಹರಿಯದು, ಹೆಣ ಸಿಂಗಾರ ಹರಿಯೋದು ರೀ. ನೋಡ್ರಿ, ಈ ವಾಕ್ಯನ ಕ್ಲಿಯರಾಗಿ ಹೇಳ್ತೀನಿ. ಊರಿಗೆ ಎಷ್ಟೇ ಉಪಕಾರ ಮಾಡಿರಿ, ಅದು ಏನಾದ್ರೂ ನಿಮ್ಗೆ ಕ್ರೆಡಿಟ್ ಬರುತ್ತೇನ್ರಿ? ಎಲ್ಲರೂ ಬೈಯೋರ ಏಟ್ ಮಾಡಿದರು ಹೌದ್ರಿ. ಹೆಣಕ್ಕೆ ಎಷ್ಟೋ ಸಿಂಗಾರ ಮಾಡ್ರಿ, ಅದು ಬಂದು ಏನು ನಂಗೆ ಚಲೋ ಮಾಡಿಪ್ಪ, ನಿಂಗೆ ಒಳ್ಳೇದಾಗಲಿ ಅಂತ ಏನಾರು ಹೇಳ್ತೇನೆ ರೀ? ಇಲ್ಲ.
ಅದಕ್ಕೆ ದೃಷ್ಟಾಂತ ಅಲಂಕಾರ ಅಂತಾರೆ. ಸಮನ್ವಯ. ಊರಿಗೆ ಉಪಕಾರ ಎಷ್ಟೇ ಮಾಡಿದರೂ ಮಾನವನನ್ನು ಎಷ್ಟು ಯಾವ ಸ್ಥಾನದಲ್ಲಿಡಬೇಕು ಅಲ್ಲಿ ಇಡುವರು. ಇದ್ದಾಗ ಚೆನ್ನಾಗಿ ನೋಡಿಕೊಳ್ಳದೆ ಸುತ್ತ ಸತ್ತಾಗ ಹೆಣವನ್ನು ಸಿಂಗಾರ ಮಾಡಿದರೇನು ಫಲ? ಇಲ್ಲಿ ಒಂದು ಹೇಳಿಕೆ ಮತ್ತೊಂದು ಹೇಳಿಕೆಯಲ್ಲಿ ಬಿಂಬ ಪ್ರತಿಬಿಂಬವು ಯ ಭಾವವು ಉಪಮಾನ ಮತ್ತು ಉಪಮೇಯಗಳೆರಡರಲ್ಲೂ ವ್ಯಕ್ತವಾಗಿರುವುದರಿಂದ ಇದು ದೃಷ್ಟಾಂತ ಅಲಂಕಾರವಾಗಿದೆ. ಇಲ್ಲಿ ಎರಡು ಉದಾಹರಣೆಗಳದ ನೋಡಿ ಫ್ರೆಂಡ್ಸ್. ಇಲ್ಲದವನಿಗೆ ಒಂದು ಚಿಂತೆ, ಇದ್ದವನಿಗೆ ನೂರು ಚಿಂತೆ. ನೋಡ್ರಿ, ಇವು ಒಂದನ್ನೊಂದು ಪ್ರತಿಬಿಂಬದಂತೆ ಕಾಣ್ತಾವ್ರಿ. ಅಟ್ಟದ ಮೇಲೆ ಉರಿತು, ಕೆಟ್ಟ ಮೇಲೆ ಬುದ್ಧಿ ಬಂತು. ಸೇಮ್ ಇವನ್ನೆರಡು ಟ್ರೈ ಮಾಡ್ರಿ. ಇನ್ನು ಕೊನೆಯದಾಗಿ ಅರ್ಥಾಂತರನ್ಯಾಸ ಅಲಂಕಾರ. ಒಂದು ಪದ್ಯದಲ್ಲಿ ಅಥವಾ ಒಂದು ವಾಕ್ಯದಲ್ಲಿ ಬಳಕೆಗೊಳ್ಳುವ ಎರಡು ವಾಕ್ಯಗಳು ಒಂದನ್ನೊಂದು ಸಮರ್ಥಿಸುವಂತಿದ್ದರೆ ಅದನ್ನು ಅರ್ಥಾಂತರನ್ಯಾಸ ಅಲಂ ಅಲಂಕಾರ ಎನ್ನುವರು. ಉದಾಹರಣೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್, ಈಸಿ ಇದೆ ಇದು, ಅಷ್ಟೇ ಈಸಿ ಇರುತ್ತೆ. ನಾನು ಓದದಿದ್ದರೂ ಶಿಕ್ಷಕನಾಗಿ ನೇಮಕಗೊಂಡೆ, ಏಕೆಂದರೆ ನಾನು ಡಿ ಡಿ ಪೈ ನಮ್ಮ ಸಂಬಂಧ ಸಂಬಂಧಿಕರಾಗಿದ್ದರು. ಅಲಂಕಾರ ಅರ್ಥಾಂತರನ್ಯಾಸ ಅಲಂಕಾರ. ಸಮನ್ವಯ. ಈ ಮೇಲಿನ ವಾಕ್ಯವು ವಾಕ್ಯದಲ್ಲಿ ಬರುವ ಎರಡು ವಾಕ್ಯಗಳು ಒಂದನ್ನೊಂದು ಸಮರ್ಥಿಸುವಂತಿಸುವೆ, ಆದ್ದರಿಂದ ಇದು ಅರ್ಥಾಂತರನ್ಯಾಸ ಅಲಂಕಾರ ಎನ್ನುವರು. ನೋಡಿ ಸ್ನೇಹಿತರೆ, ನಾನು ಓದುವಾಗ ಏನಾದರೂ ಓದುವ ಶಬ್ದಗಳು ತೊಡರು ಬಡರಾದರೂ ನೀವು ಸಹಿಸ್ಕೊಳ್ಳಿ. ನಾವು ಓದುವ ವೇಗದಲ್ಲಿ ಕರೆಕ್ಟ್ ಓದ್ತೀನೋ ಇಲ್ಲೋ ಇಷ್ಟಂತ ಹೇಳ್ತಿದ್ದೀನಿ. ಸರಿಯಾಗಿ ನೋಡ್ಸಿದೆ, ನೀವು ಬರ್ಕೊಳ್ಳಿ, ಯೂಸ್ ಆಗುತ್ತೆ. ಕಾಂಪಿಟೇಟಿವ್ ಲೆವೆಲಲ್ಲಿ ಯೂಸ್ ಆಗುತ್ತೆ. ಟೆಂತ್ ಆಯಿತು, ನೈನ್ತ್ ಆಯಿತು, ಇನ್ನು ಪಿ ಯು ಸಿ ವರ್ಗದವರಾಗಿರ್ಬೋದು, ಯಾರೇ ಇದ್ದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ತುಂಬ ಯೂಸ್ಫುಲ್ ನೋಡ್ಸಿದೆ. ಶೇರ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಇವು ಇನ್ನೆರಡು ಉದಾಹರಣೆ ಇದೆ ನೋಡ್ರಿ. ನಾನು ದಿನಾಲೂ ದೇವರನ್ನು ಪೂಜಿಸುತ್ತಿದ್ದೆ, ಏಕೆಂದರೆ ಪರೀಕ್ಷೆಯಲ್ಲಿ ಪಾಸಾಗಲು ಪೂಜಿಸುತ್ತಿದ್ದೆ. ನಾನು ದಿನಾಲೂ ಶಾಲೆಗೆ ಹೋಗುತ್ತಿದ್ದೆ ಹೋಗುತ್ತಿದ್ದೆ, ಏಕೆಂದರೆ ಸಮಾಜದ ನೀತಿ ನೀತಿ ಪಾಠಗಳನ್ನು ಕಲಿಯಲು ಹೋಗುತ್ತಿದ್ದೆ. ಇಷ್ಟಂತೂ ನಾನು ಹೇಳಿದ್ದೀನಿ ಫ್ರೆಂಡ್ಸ್. ಇನ್ನು ಎಕ್ಸಾಂಪಲ್ಸ್ ಬೇಕಂದರೆ ನಾನು ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಉಪಮಾ ಅಲಂಕಾರ ಆಗಿರ್ಬೋದು, ಇನ್ನು ರೂಪಕ ಅಲಂಕಾರ ಆಗಿರ್ಬೋದು, ನನ್ನ ತಕ್ಕ ಎಕ್ಸಾಂಪಲ್ಸ್ ಅಷ್ಟೇ ಅದಾವೆ ರೀ. ನಿಮಗೆ ಬೇಕಂದರೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಗಾಗಿ ನಮ್ಮ ವಿಡಿಯೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ, ಲಾಂಗ್ ಬೆಲ್ ಐಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ನಮ್ಮನ್ನು ಯೂಟ್ಯೂಬರ್ ಆಗಿ ಬೆಳೀಲಿಕ್ಕೆ ಸಹಾಯ ಮಾಡಿ ಫ್ರೆಂಡ್ಸ್. ಎಲ್ಲ ಸ್ನೇಹಿತರಿಗೂ ನನ್ನ ವಂದನೆಗಳು.